ನಾವು ಅಪಪ್ರಚಾರ ಮಾಡುವುದಾದ್ರೆ ಈಗ ಪೊಲೀಸ್ ಮಹಾನಿರ್ದೇಶಕರು ಕೂಡ ತನಿಖೆ ಮಾಡಿ ಅಂತ ಆದೇಶ ಕೊಟ್ಟಿದ್ದಾರೆ.
ಹಾ.
ಅವರು ಕೂಡ ಅಪಪ್ರಚಾರ ಮಾಡಿದಾಗೆ ಅಲ್ಲ, ಅವರಿಗೆ ಏನು ಗೊತ್ತಿಲ್ಲದೆ ಅವರು ತನಿಖೆ ಮಾಡಿ ಅಂತ ಆದೇಶ ಕೊಟ್ರ? ಕೋರ್ಟಿಂದ ಕೋರ್ಟ್ ಅಲ್ಲಿ ಕೂಡ ಏನು ಗೊತ್ತಿಲ್ಲದೆ ಏನು ತನಿಖೆ ಮಾಡದೆ ಈಗ ತನಿಖೆ ಮಾಡಿ ವರದಿ ಕೊಡಿ ಅಂತ ಆದೇಶ ಮಾಡ್ತಾರ?
ಅಲ್ವಾ?
ಅವರ ಮೇಲೆ ಕೂಡ ಕಂಪ್ಲೇಂಟ್ ಇವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಲ್ಲ ಸರಿ, ಹೋಗ್ಬೇಕಲ್ಲ.
ಹೌದು, ಕೊಳ್ಳೇಬೇಕು. ಹೌದು,
ಅವ್ರ ಏನೇನೋ ಹೇಳಿ ಕಸ ಮತ್ತೆ ಅದು ಗುಡ್ಡ ಸುತ್ತಿ ಮಲ್ಯಾಗ ಮಲ್ಯಾರಕ್ ಬಂದಂಗೆ ಪದೇ ಪದೇ ಹೇಳಿದ್ದೀನಿ ಹೇಳಿ ಕನ್ಫ್ಯೂಸ್ ಮಾಡಿ ಮುಗಿಸ್ಬಿಡೋದು, ಅಲ್ಲೇ ಮ್ಯಾಟ್ರ್ ಕ್ಲೋಸ್ ಮಾಡ್ಬಿಡೋದು.
ನಾನಾಗಿ ಎಲ್ಲೋ ಹೋಗ್ತಾ ಇರೋದಲ್ಲ. ನಾನು ಇಷ್ಟು ನೋಡಿ, ಕಡಿಮೆ ಅಂದ್ರೆ ಮೂರ್ ಸಾವಿರ ಜಾಸ್ತಿ ಕಿಲೋಮೀಟರ್ ಇವಾಗ್ಲೇ ನಾವು ಸುತ್ತಾಡಿ ಆಯ್ತು.
ಹೌದು ಹೌದು ಹೌದು.
ಆದ್ರೆ ನನಗೆ ಏನೂ ಸುಸ್ತಿಲ್ಲ. ಅದು ನಾನ್ ಮಾಡ್ತಾ ಇರೋದಲ್ಲ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯೇ ಮಾಡಿಸ್ತಾ ಇರೋದು.
ಒಂದು ಕಡೆ
ಆ Sowjanya ನಿಂತು ಮಾಡ್ತಾ ಇರೋದು ನೋಡಿ.
ಹೌದು.
ಆ ಮಹೇಶನ್ನ ಇಳಿಸ್ಕೊಟ್ಟಿದೀವಿ, ಗಿರೀಶನ್ನ ಇಳಿಸ್ಕೊಟ್ಟಿದೀವಿ. ನೋಡಿ, ಅವರೊಟ್ಟಿಗೆ ಇರು, ನೀವು ಇರಲೇಬೇಕು. ಮಾಡಿ ಅವರಿಗೆ ಒಂದೊಂದು ಕೆಲಸ ಕೊಟ್ಟಿದೀವಿ.
ಇದ ಬಡ್ಡಿ ದಂಧೆನೇ ಆಕ್ಚುಲಿ ರೀ ಸರ್.
ಮತ್ತೆ ಅವ್ರು ಹಾಕಿದಾರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಅಂತ ಹಾಕಿದಾರಲ್ಲ.
ನಂಬಿಕೆ ಬಾಳ ರೀ ಜನ, ದೇವ್ರ ಮೇಲೆ ನಂಬಿಕೆ ಬಾಳ ಅಲ್ಲ ಜನಕ್ಕೆ.
ಹಾ ಹಾ.
ಆ ದೇವ್ರ ಮೇಲೆ ನಂಬಿಕೆಗೋಸ್ಕರನೇ ತುಂಬಿ ಹೋಗ್ಲಿ.